Hi friends, MRL study studio ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತಿಸುತ್ತಾ, ನಾನು ಇವತ್ತಿನ ತರಗತಿಯಲ್ಲಿ ನಮ್ಮ ಕರ್ನಾಟಕ TETಗೆ ಸಂಬಂಧಪಟ್ಟಂತಹ 8ನೇ ತರಗತಿಯ ಭೂಗೋಳಶಾಸ್ತ್ರದ ವಾಯುಗೋಳದ ಬಗ್ಗೆ ಈ ತರಗತಿಯನ್ನು ತಿಳ್ಕೊಳ್ಳೋಣ ಅಂತ ಹೇಳ್ತಾ, ನಾನು ಈ ವಾಯುಗೋಳಕ್ಕೆ ಸಂಬಂಧಪಟ್ಟಂತೆ ಹಿಂದೆ ಪಾರ್ಟ್ 1, ಪಾರ್ಟ್ 2 ವಿಡಿಯೋಗಳನ್ನು ಮಾಡಿದ್ದೀನಿ. ಅದನ್ನು ನೋಡಿಕೊಂಡು ಈ ಪಾರ್ಟ್ ನೋಡ್ಕೊಳ್ಳಿ, ಯಾಕೆಂದರೆ ಈ ಪಾರ್ಟು ಎಂಡಿಂಗ್ ಪಾಯಿಂಟ್ ಇದೆ ಮತ್ತು ಅವೆರಡು ನೋಡಿದರೆ ಇದು ಅರ್ಥ ಆಗ್ತೈತೆ. ಯಾಕಂದರೆ ಲಾಂಗ್ ಲಾಂಗ್ ಇರುವ ಕಾರಣದಿಂದ ಏನು ಮಾಡ್ತಾಯಿದ್ದೀನಿ ಅಂದರೆ ನಾನು ಪಾರ್ಟ್ ವೈಸು ಮಾಡ್ತಾಯಿದ್ದೀನಿ. ಇವತ್ತಿನ ತರಗತಿಯಲ್ಲಿ ಏನಿದೆ ಅಂತಂದರೆ ವಾಯುಗೋಳದಲ್ಲಿ ಬರುವಂಥ ಒಂದು ಟಾಪಿಕ್ಕು ಆರ್ದ್ರತೆ. ಆರ್ದ್ರತೆ ಅಂದರೆ ಏನಂದರೆ ವಾಯುವಿನಲ್ಲಿರುವ ನೀರಾವಿ ಅಥವಾ ತೇವಾಂಶದ ಪ್ರಮಾಣಕ್ಕೆ ನಾವೇನಂತೀವಿ ಅಂದರೆ ಆರ್ದ್ರತೆ ಅಂತೇಳಿ ಕರಿತೀವಿ. ವಾಯುವಿನಲ್ಲಿ ಏನು ನೀರು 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 ಏನಿರುತ್ತಲ್ಲ, ನೀರಿನ ಅಂಶ ಇರುತ್ತಲ್ಲ, ಅದಕ್ಕೆ ಏನಂತೀವಿ ನಾವು ಆರ್ದ್ರತೆ ಅಂಥೇಳಿ ಕರಿತೀವಿ. ಹಾಗಾದರೆ ಆರ್ದ್ರತೆಯನ್ನು ಅಳೆಯುವಂತಹ ಉಪಕರಣ ಯಾವುದಂದರೆ ಆರ್ದ್ರತಾ ಮಾಪಕ. ಇವಾಗ ಆರ್ದ್ರತೆಯ ವಿಧಗಳು, ಆರ್ದ್ರತೆಯಲ್ಲಿ ಯಾವ್ಯಾವ ವಿಧಗಳು ಬರ್ತವೆ ಅಂಥೇಳಿ, ವಾಯುಮಂಡಲದಲ್ಲಿರುವ ಆರ್ದ್ರತೆಯ ಪ್ರಮಾಣವನ್ನು ವಿವಿಧ ರೀತಿಯಲ್ಲಿ ತಿಳಿಸಲಾಗುತ್ತದೆ. ವಿವಿಧ ರೀತಿಯಲ್ಲಿ ಏನು ಮಾಡ್ತೀವಿ ನಾವು ಅದರ ಆರ್ದ್ರತೆಯನ್ನು ತಿಳ್ಕೊತೀವಿ. ಅವುಗಳಲ್ಲಿ ಮುಖ್ಯವಾದವುಗಳು ಯಾವಂದರೆ ಸಮಗ್ರ ಆರ್ದ್ರತೆ, ಸಾಪೇಕ್ಷ ಆರ್ದ್ರತೆ, ನಿರ್ದಿಷ್ಟ ಆರ್ದ್ರತೆ, ಮೂರು ಆರ್ದ್ರತೆಯ ವಿಧಗಳು. ಹಾಗಾದರೆ ಸಮಗ್ರ ಆರ್ದ್ರತೆ ಅಂದ್ರೇನು ಅಂತಂದರೆ ಒಂದು ನಿರ್ದಿಷ್ಟ ಪ್ರಮಾಣದ ಗಾಳಿಯಲ್ಲಿರುವ ಒಟ್ಟು ತೇವಾಂಶವನ್ನು ಅಂತೀವಿ ಸಮಗ್ರ ಅಂತೇಳಿ ಕರಿತೀವಿ. ಒಂದು ನಿರ್ದಿಷ್ಟ ಪ್ರದೇಶ ಏನಿರುತ್ತಲ್ಲ, ಆ ನಿರ್ದಿಷ್ಟ ಪ್ರದೇಶದಲ್ಲಿ ಗಾಳಿಯಲ್ಲಿರುವ ಒಟ್ಟು ತೇವಾಂಶವನ್ನು ಅಂದರೆ ಒಂದು ನಿರ್ದಿಷ್ಟ ಪ್ರಮಾಣದಲ್ಲಿ ಗಾಳಿಯಲ್ಲಿ ಎಷ್ಟು ತೇವಾಂಶ ಇರ್ತೈತೋ ಅಷ್ಟು ಏನಂತೀವಿ ನಾವು ಆರ್ದ್ರತೆ ಅಂತ ಕರಿತೀವಿ. ಅದಕ್ಕೆ ಅದು ಸಮಗ್ರ ಆರ್ದ್ರತೆ ಅಂಥೇಳಿ ಅರ್ಥ. ಈ ರೀತಿಯ ತೇವಾಂಶದ ಅಳತೆ ಹೆಚ್ಚು ಉಪಯುಕ್ತವಲ್ಲ. ಈ ರೀತಿ ಸಮಗ್ರವಾಗಿ ತಿಳ್ಕೊಳ್ಳೋದು ಅಷ್ಟೇ ನಮಗೆ ಉಪಯುಕ್ತವಲ್ಲ ಅಂತ. ಏಕೆಂದರೆ ಇದರಲ್ಲಿ ಉಷ್ಣಾಂಶ ಏನಾಗಿರಲ್ಲ, ಪರಿಗಣಿಸುವುದಿಲ್ಲ. ಇಲ್ಲಿ ಉಷ್ಣಾಂಶ ಏನು ಮಾಡೋಕ್ಕಾಗಲ್ಲ, ಪರಿಗಣನೆಗೆ ತೆಗೆದುಕೊಳ್ಳಲು ಆಗೋದಿಲ್ಲ. ಇದು ಸಮಗ್ರ ಆರ್ದ್ರತೆ. ಆದರೆ ಸಾಪೇಕ್ಷ ಆರ್ದ್ರತೆ ಅಂದರೆ ಏನಂತಂದರೆ ವಾಯು ಹೊಂದಿರುವ ತೇವಾಂಶ ಮತ್ತು ಆ ನಿರ್ದಿಷ್ಟ ಉಷ್ಣಾಂಶದ ಮಟ್ಟವನ್ನು ವಾಯು ಹಿಡಿದಿಟ್ಟುಕೊಳ್ಳಬಹುದಾದ ಗರಿಷ್ಠ ಪ್ರಮಾಣದ ತೇವಾಂಶ ಇವುಗಳ ಅನುಪಾತ ಸಾಪೇಕ್ಷ ಆರ್ದ್ರತೆಯಾಗಿದೆ. ಏನು ವಾಯು ಹೊಂದಿರ್ತದಲ್ಲ ತೇವಾಂಶ ಮತ್ತು ಆ ನಿರ್ದಿಷ್ಟ ಪ್ರದೇಶ ಏನು ಉಷ್ಣಾಂಶ ಹೊಂದಿರುತ್ತಲ್ಲ ಅದನ್ನು ಎಷ್ಟು ಪ್ರಮಾಣದಲ್ಲಿ ಅವುಗಳ ಅನುಪಾತವನ್ನು ತಿಳ್ಕೊಳ್ಳೋದಕ್ಕೆ ಏನಂತೀವಿ ನಾವು ಸಾಪೇಕ್ಷ ಆರ್ದ್ರತೆ ಅಂತೇಳಿ ಕರಿತೀವಿ.
ಇದನ್ನು ಶೇಕಡಾದಲ್ಲಿ ನಾವು ಲೆಕ್ಕ ಹಾಕ್ಬೋದು. ವಾಯುವಿನಲ್ಲಿರುವ ವಾಸ್ತವ ತೇವಾಂಶ, ವಾಯುವಿನಲ್ಲಿ ಏನಿದೆ ಪ್ರೆಸೆಂಟ್ ಏನಿದೆಯೋ ಅದು ತೇವಾಂಶ. ಸಾಪೇಕ್ಷ ಈಜಿಕೊಟ್ಟು ವಾಯುವಿನಲ್ಲಿರುವ ವಾಸ್ತವ ತೇವಾಂಶ ಹಿಂಗೆ ಹೇಳ್ಬೇಕಿದು. ಸಾಪೇಕ್ಷ ಆರ್ದ್ರತೆ ಈಜಿಕೊಟ್ಟು ವಾಯುವಿನಲ್ಲಿರುವ ವಾಸ್ತವ ತೇವಾಂಶ ಡಿವೈಡೆಡ್ ಬೈ ನಿರ್ದಿಷ್ಟ ಉಷ್ಣಾಂಶದಲ್ಲಿರುವಂಥ ವಾಯು ಇಂಟು 100 ಮಾಡಿದರೆ ಅವಾಗ ನಮ್ಗೆ ಏನು ಸಿಗ್ತೈತೆ? ಸಮಗ್ರ ಆರ್ದ್ರತೆ ಸಿಗ್ತೈತೆ. ಇವಾಗ ನಿರ್ದಿಷ್ಟ ಆರ್ದ್ರತೆ, ನಿರ್ದಿಷ್ಟ ಆರ್ದ್ರತೆ ಅಂದರೆ ನಿರ್ದಿಷ್ಟ ಪ್ರಮಾಣದ ವಾಯುವಿನಲ್ಲಿ ಮಾತ್ರ ಇದೇನು ಮಾಡ್ತೈತೆ, ಕಂಡು ಬರ್ತದೆ. ಅಂದರೆ ವಾಸ್ತವದ ನೀರಿನಾಂಶ, ನೀರು ಅಂದರೆ ವಾಸ್ತವದಲ್ಲಿರುವಂತಹ ಒಂದು ಆರ್ದ್ರತೆಯನ್ನು ಇದರಿಂದ ನಾವು ತಿಳ್ಕೊಬೋದು. ಇವಾಗ ಮೋಡಗಳ ಬಗ್ಗೆ ತಿಳ್ಕೊಳ್ಳೋಣ. ಈಗ ಇಲ್ಲಿ ಗಂಟ ಆರ್ದ್ರತೆ ಆಯಿತು, ಇವಾಗ ಮೋಡಗಳು. ಇದು ಮೋಡಗಳ ಚಿತ್ರಣನೇ ಇದು. ವಾಯುಮಂಡಲವು ಉಷ್ಣಾಂಶ ಕಡಿಮೆಯಾದಾಗ, ವಾಯುಮಂಡಲದಲ್ಲಿ ಏನು ಉಷ್ಣಾಂಶ ಇರುತ್ತಲ್ಲ ಅದು ಕಡಿಮೆಯಾದಾಗ ಅದರಲ್ಲಿರುವ ಜಲಾಶಯ ಏನು ಮಾಡ್ತೈತೆ, ಘನೀಕರಣಗೊಳ್ತೈತೆ. ಅಂದರೆ ವಾಯುವಿನಲ್ಲಿ ಉಷ್ಣಾಂಶ ಕಡಿಮೆ ಆಯಿತು ಬಿಸಿಲಿನಿಂದ, ಅವಾಗ ಏನಾಗ್ತೈತೆ, ಜಲಾಶಯವು ಘನೀಕರಣಗೊಂಡದ್ರೆ ಮೇಲ್ಗಡೆ ಹೋಗಿ ನಿರ್ಮಾಣವಾಗುವ ಸಣ್ಣ ಸಣ್ಣ ನೀರಿನ ಹನಿಗಳಿಗೆ ಅಥವಾ ಹಿಮಕಣಗಳ ರಾಶಿಯನ್ನು ಏನಂತೀವಿ ನಾವು, ಮೋಡ ಅಂತೇಳಿ ಕರಿತೀವಿ. ಇವು ಭೂಮಿಯ ಮೇಲ್ಮೈನಿಂದ ಏನಿರ್ತವೆ, ಎತ್ತರದಲ್ಲಿ ಇರ್ತವೆ. ಹಾಗಾದರೆ ಮೋಡಗಳ ವಿಧಗಳು ಯಾವ್ಯಾವು? ಮೋಡಗಳ ವಿಧಗಳು ಅವುಗಳ ಆಕಾರ, ಎತ್ತರ ಮತ್ತು ಲಕ್ಷಣಗಳ ಆಧಾರದ ಮೇಲೆ ಏನು ಮಾಡಿದ್ದೀವಿ ನಾವು, ಮೂರು ವಿಧಗಳಾಗಿ ವಿಂಗಡಣೆ ಮಾಡಿದ್ದೀವಿ. ಆ ಮೂರು ವಿಧಗಳು ಯಾವಂತಂದರೆ ಪದರು ಮೋಡಗಳು. ಪದರು ಮೋಡಗಳಿಗೆ ಇಂಗ್ಲೀಷಲ್ಲಿ ಏನು ಹೇಳ್ತೀವಿ, ಸ್ಟ್ರಾಟಸ್ ಕ್ಲೌಡ್ಸ್. ಇವುಗಳು ವಾಯುಮಂಡಲದಲ್ಲಿ ಅತ್ಯಂತ ಕೆಳಮಟ್ಟದಲ್ಲಿರ್ತವೆ. ವಾಯುಮಂಡಲದಲ್ಲಿ ಅತ್ಯಂತ ಕೆಳಮಟ್ಟದಲ್ಲಿರುವಂತಹ ಮೋಡ ಯಾವುದಂದರೆ ಅದು ಪದರು ಮೋಡ. ಹಾಗೆ ವಾಯುಗೋಳದ ಅತ್ಯಂತ ಕೆಳಪದರು ಅಂತ ಕೇಳಿದ್ರೆ ಅಲ್ಲಿ ಏನು ಹೇಳ್ತೀವಿ ನಾವು, ಪರಿವರ್ತನಾ ಮಂಡಲ ಅಂದರೆ ಟ್ರೋಪೋಸ್ಫಿಯರ್ ಹೆಂಗೆ ಕರಿತೀವೋ ಹಾಗೆ ಮೋಡಗಳಲ್ಲಿ ಅತ್ಯಂತ ಕೆಳ ಮೋಡ ಯಾವುದಪ್ಪ ಅಂತಂದರೆ ಅದು ಪದರು ಮೋಡಗಳು. ಅಲ್ಲಿ ಪರಿವರ್ತನೆ, ಅಲ್ಲಿ ಪಾ ಬರುತ್ತೆ, ಇಲ್ಲೂ ಪಾ ಬರುತ್ತೆ. ಇವು ನೆನ್ಪಿಟ್ಕೊಳ್ಬೇಕು ಇವು ಯಾವ್ಯಾವ ಅಂತೇಳಿ. ಇದು ಭೂಮಿಯಿಂದ ಮೇಲ್ಮೈನಿಂದ ಅಂದರೆ ಭೂಮಿಯ ಮೇಲ್ಮೈನಿಂದ 2 ಕಿಲೋಮೀಟರ್ಗಳಷ್ಟು ಏನಾಗುತ್ತಂತೆ, ಎತ್ತರಕ್ಕೆ ಕಂಡು ಬರ್ತೈತೆ. ಎಷ್ಟು? 2 ಕಿಲೋಮೀಟ್ರಷ್ಟು ಎತ್ತರಕ್ಕೆ ಕಂಡುಬರ್ತೈತೆ. ಇವು ತೆಳುವಾದ ಹಾಳೆ ಅಥವಾ ವಿಸ್ತಾರವಾದ ಪದರಗಳಂತೆ ಕಾಣುತ್ತವೆ. ಒಂದು ತೆಳುವಾದ ಹಾಳೆ ಹೆಂಗಿರುತ್ತಲ್ಲ ಆ ಥರ, ಮತ್ತು ವಿಸ್ತಾರವಾಗಿ ಅಂದರೆ ಅಗಲವಾದಂತಹ ಪದರಗಳಂತೆ ಕಾಣ್ತೈತೆ. ಅದಕ್ಕಾಗಿ ಇದಕ್ಕೇನಂತೀವಿ ನಾವು, ಪದರು ಮೋಡಗಳು ಉತ್ತಮ ಉದಾಹರಣೆ. ಹಾಗಾಗಿ ಇದಕ್ಕೇನಂತೀವಿ, ಪದರು ಮೋಡ ಅಂತೇಳಿ ಕರಿತೀವಿ. ಇವು ಸ್ವಲ್ಪ ಪ್ರಮಾಣದಲ್ಲಿ ಮಳೆಯನ್ನು ತರುತ್ತವೆ, ಅಂದರೆ ಜಾಸ್ತಿ ಪ್ರಮಾಣ ಮಳೆಯನ್ನು ತರಿಸಲ್ಲ ಈ ಮೋಡಗಳು.
ಈಗ ರಾಶಿ ಮೋಡಗಳು. ರಾಶಿ ಮೋಡಗಳು ಅಂದರೆ ಕುಕಮ್ಸ್ ಕ್ಲೌಡ್ಸ್. ರಾಶಿ ಮೋಡಗಳು ಊರ್ಧ್ವಮುಖವಾಗಿ ಬೆಳೆದಿರ್ತವೆ. ಇವು ಊರ್ಧ್ವಮುಖವಾಗಿ ಬೆಳೀತವೆ. ಇದರ ಮೇಲ್ಮೈ ಹೆಂಗಿರ್ತದೆ ಅಂದರೆ ಗೋಪುರ ಆಕಾರವಾಗಿ ಬಾಗಿರ್ತೈತೆ. ಗೋಪುರವಾಗಿ ಬಾಗಿರುವುದರಿಂದ ಅಥವಾ ಹೂಕೋಸಿನ ರಚನೆಯಲ್ಲಿ ಇದು ಕಂಡುಬರ್ತೈತೆ. ಅದಕ್ಕೋಸ್ಕರ ಇದಕ್ಕೆ ಏನಂತ ಕರಿತೀವಿ ಅಂತಂದರೆ ರಾಶಿ ಮೋಡ ಅಂತೇಳಿ ಕರಿತೀವಿ. ಇವುಗಳು ಮಳೆ ತರುವ ಮೋಡಗಳಾಗಿವೆ. ಈ ಮೋಡಗಳು ಉಣ್ಣೆಯ ಗುಡ್ಡೆಯಂತೆ ಕಂಡು ಬರುವುದರಿಂದ ಇವುಗಳಿಗೆ ಉಣ್ಣೆಯ ಗುಡ್ಡೆ ಮೋಡ ಅಂತಲೂ ಕೂಡ ನಾವು ಕರಿತೀವಿ. ಬಿಳಿಯ ಬಣ್ಣದಿಂದ ಕಪ್ಪು ಬಣ್ಣದವರೆಗೂ ಕಂಡುಬರ್ತೇವೆ. ಇವು ಬಿಳಿ ಬಣ್ಣದಿಂದ ಕಪ್ಪು ಬಣ್ಣ, ಬಿಳಿ ಬಣ್ಣ ಎಲ್ಲ ಕಂಡು ಬರ್ತವೆ ಇಲ್ಲಿ. ಇವುಗಳು ಸಂಪೂರಿತಗೊಂಡಾಗ ಮಳೆಯನ್ನು ನೀಡುತ್ತವೆ. ಇವು ಯಾವಾಗ ಪೂರ್ಣವಾಗಿ ಗೊಂಡಿರ್ತವೋ, ಪರಿಪಕ್ವವಾಗಿರ್ತವೋ ಆವಾಗ ಮಳೆಯನ್ನು ತರುತ್ತವೆ. ಇಲ್ಲಿ ಏನು ನೆನ್ಪಿಟ್ಕೋಬೇಕಂತಂದರೆ ಗೋಪುರ ರೀತಿಯಲ್ಲಿ ಬಾಗಿರುವಂತಹ ಅಥವಾ ಹೂಕೋಸಿನ ರಚನೆಯನ್ನು ಹೊಂದಿರುವಂತಹ ಮೋಡಗಳು ಯಾವ್ಯಾವು ಅಂದರೆ ಅದು ರಾಶಿ ಮೋಡ. ಹಾಗೆ ಈ ಉಣ್ಣೆಯಂತೆ ಅಂದರೆ ಉಣ್ಣೆಯ ಗುಡ್ಡೆಯಂತೆ ಕಂಡುಬರುವಂಥ ಮೋಡ ಯಾವುದಂದರೆ ಅದನ್ನು ಕೂಡ ರಾಶಿ ಮೋಡ. ಇವು ಹೆಂಗಿರ್ತಾವ ಅಂತಂದರೆ ಬಿಳಿ ಮತ್ತು ಕಪ್ಪು ಬಣ್ಣ ಹೊಂದಿರೋ ಮೋಡಗಳು ಯಾವಂದರೆ ಅದನ್ನು ಕೂಡ ರಾಶಿ ಮೋಡ. ಇವು ನೆನ್ಪಿಟ್ಕೋಬೇಕು ಯಾವ್ಯಾವಂತೆ. ಇಂಥವು ವೆರಿ ಇಂಪಾರ್ಟೆಂಟ್ ಇವು ಕೇಳ್ತಾರೆ. ಹಿಮಕಣ ಮೋಡಗಳು ಇವುಗಳು ವಾಯುಮಂಡಲದಲ್ಲಿ ಅತಿ ಹೆಚ್ಚು ಎತ್ತರದಲ್ಲಿ ಕಂಡುಬರ್ತವೆ. ಅದು ಎಷ್ಟಪ್ಪ ಎತ್ತರ ಅಂತಂದರೆ 6 ಕಿಲೋಮೀಟರ್ ಒಳಗೆ ಕಂಡುಬರ್ತೈತೆ. ಈ ಮೋಡಗಳು ಗುಂಗರು ಕೂದಲನ್ನು ಹೋಲುತ್ತಿದ್ದು ರೆಕ್ಕೆ ಅಥವಾ ನೂಲನ್ನು ಹೊಂದಿರುವಂತೆ ಕಾಣುತ್ತವೆ. ಇದು ಹಿತಕರವಾದ ಹವಾಗುಣ ಸ್ಥಿತಿಯನ್ನು ಸೂಚಿಸುತ್ತದೆ. ಈ ಮೋಡಗಳಲ್ಲಿ ಪ್ರಕಾಶಮಾನವಾಗಿ ಸೂರ್ಯ ಬೆಳಗ್ತಾನೆ. ಗಾಳಿಯಲ್ಲಿ ಈ ಮೋಡಗಳು ಹಿಂಜಿದ ಅರಳಿನಂತೆ ಕಾಣುತ್ತವೆ. ಹಿಂಜಿದ ಅರಳಿನಂತೆ ಕಾಣುವಂತಹ ಮೋಡ ಯಾವುದಂದ್ರೆ ಅದು ಹಿಮಕಣ ಮೋಡ. ಗುಂಗರು ಕೂದಲು ಹೊಂದಿರುವಂತಹ ಮೋಡ ಯಾವುದಂದ್ರೆ ಅದು ಕೂಡ ಹಿಮಕಣ ಮೋಡ. ಹಾಗೆ 6 ಕಿಲೋಮೀಟರ್ಗಳಿಗಿಂತ ಎತ್ತರದಲ್ಲಿರುವ ಮೋಡಗಳು ಯಾವಂದರೆ ಅದು ಕೂಡ ಹಿಮಕಣ ಮೋಡ. ಇವಕ್ಕೊಂದು ಜನಪ್ರಿಯ ಹೆಸರಿದೆ. ಏನಪ್ಪ ಹೆಸರಂದರೆ ಕುದುರೆ ಬಾಲ ಮೋಡ. ಇದನ್ನು ಸಹ ಕೇಳ್ತಾರೆ. ಕುದುರೆ ಬಾಲ ಮೋಡ ಅಂಥೇಳಿ ಯಾವ ಮೋಡ ಕರಿತೀವಿ ಅಂತಂದರೆ ಅದು ಹಿಮಕಣ ಮೋಡಕ್ಕೆ ಕರಿತೀವಿ. ಈಗ ರಾಶಿ ವೃಷ್ಟಿ ಮೋಡಗಳು. ಈ ಮೋಡಗಳು ಮಳೆ ತರುವ ಮೋಡಗಳಾಗಿವೆ. ಮಳೆ ತರುವ ಮೋಡಗಳು ಯಾವಪ್ಪ ಅಂತಂದರೆ ಅವು ರಾಶಿ ವೃಷ್ಟಿ ಮೋಡಗಳು. ಇವನು ಕೂಡ ಕೆಳಮಟ್ಟದಲ್ಲಿರ್ತವ. ಈ ಮೋಡಗಳು ಪದರು ಅಥವಾ ರಾಶಿ ಮೋಡಗಳ ಆಕಾರದಲ್ಲಿರುವುದರಿಂದ ಇವು ಹೆಚ್ಚು ಮಳೆ ಮತ್ತು ಹಿಮಮಳೆಯನ್ನು ಸುರಿಸ್ತವ. ವೃಷ್ಟಿ ಪದರು ಮೋಡಗಳು ದಪ್ಪವಾಗಿದ್ದು ಅಧಿಕ ಮಳೆಯನ್ನು ಇಲ್ಲಿ ತರ್ತವೆ ಇವು. ಹೀಗೆ ಇವು ಏನದು ಮೋಡಗಳ ವಿಧಗಳದು. ಇವಾಗ ಮಳೆ ಮಳೆ ಬಗ್ಗೆ ನೋಡೋಣ. ವಾಯುಮಂಡಲದಲ್ಲಿ ಜಲಾಂಶವು ಘನೀಕರಣ ಹೊಂದಿ, ವಾಯುಮಂಡಲದಲ್ಲಿರುವಂಥ ಜಲಾಂಶ ಏನಾಗ್ತಂದರೆ ಘನೀಕರಣ ಹೊಂದಿ ಭೂಮಿಯನ್ನು ತಲುಪುವ ನೀರಿನ ಹನಿಗಳಿಗೆ ಏನಂತೀವಿ? ಮಳೆ ಅಂತೇಳಿ ಕರಿತೀವಿ. ಮಳೆಯ ಪ್ರಮಾಣವನ್ನು ಏನು ಹೇಳ್ತೀವಿ? ಮಳೆಯ ಮಾಪಕದಿಂದ ಗುರುತಿಸ್ತೀವಿ. ರೇನ್ ಗೇಜ್ ಅಂತೇಳಿ ಕರಿತೀವಿ ಅದಕ್ಕೆ. ಮಳೆಯ ಪ್ರಮಾಣವನ್ನು ಎದ್ರಾಗ ಅಳಿತೀವಿ ಅಂದರೆ ಮಿಲಿಮೀಟ್ರಲ್ಲಿ ಅಳಿತೀವಿ ಅಥವಾ ಅಂಗುಲಗಳಲ್ಲಿ ಕೂಡ ಅಳಿತೀವಿ ನಾವು. ಹಾಗಾದರೆ ಮೋಡಗಳ ವಿಧಗಳಾದವು. ಹಾಗೆ ಮಳೆಗಳ ವಿಧಗಳು ಯಾವ್ಯಾವು ಅಂತಂದರೆ, ಮಳೆಯ ವಿಧಗಳು ಅಂತಂದರೆ ಮೂರು ರೀತಿಯಲ್ಲಿ ವಿಂಗಡಣೆ ಮಾಡ್ತೀವಿ. ಅದು ಪರಿಸರಣ ಮಳೆ, ಪರ್ವತ ಮಳೆ, ಆವೃತ ಮಳೆ. ಪರಿಸರಣ ಮಳೆ ಅಂದರೆ ವಾಯು ಮೇಲ್ಮುಖವಾಗಿ ಪ್ರಚಲನ ಪ್ರವಾಹಗಳ ರೂಪದಲ್ಲಿ ಮೇಲೇರುವುದರಿಂದ ಉಂಟಾಗುವ ಮಳೆಗೆ ಏನಂತ ಕರಿತೀವಿ? ಪ್ರಸರಣ ಮಳೆ ಅಂತೇಳಿ ಕರಿತೀವಿ. ಪರಿಸರಣ ಮಳೆ ಅಂದರೆ ವಾಯು ಏನಾಗುತ್ತೆ, ಮೇಲ್ಮುಖವಾಗಿ ಚಲನೆ ಮಾಡ್ಕೋತ ಹೋಗಿ ಅದರಿಂದ ಏನು ಮಳೆ ಬೀಳುತ್ತಲ್ಲ ಅದಕ್ಕೆ ಪರಿಸರಣ ಮಳೆ. ಉಷ್ಣಾಂಶವು ಹೆಚ್ಚಾಗಿರುವ ಸನ್ನಿವೇಶಗಳಲ್ಲಿ ವಾಯು ಬಿಸಿಯಾಗಿ ಮೇಲ್ಮುಖವಾಗಿ ಚಲಿಸುವುದು. ಈಗ ಬೇಸಿಗೆಯಲ್ಲೆಲ್ಲ ಬರೋ ಮಳೆ ಯಾವುದಂದರೆ ಅದು ಪರಿಸರಣ ಮಳೆನೇ ಅದು. ಆನಂತರ ಸಾಕಷ್ಟು ಎತ್ತರವನ್ನು ತಲುಪಿ ತಂಪಾಗಿ ಅದರಲ್ಲಿ ಜಲಾಂಶ ಏನಾಗುತ್ತೆ, ಹನಿಗಳಾಗಿ ವಿಸರ್ಜನೆಗೊಳ್ಳುವ ಮೂಲಕ ಮಳೆ ಬೀಳುತ್ತೈತೆ. ಇದೇ ಪರಿಸರಣ ಮಳೆ. ಈ ರೀತಿ ಮಳೆಯು ಸಮಭಾಜಕ ವೃತ್ತವಲಯದಲ್ಲಿ ಹಾಗೂ ಉಷ್ಣವಲಯದ ಭೂಭಾಗಗಳಲ್ಲಿ ಏನಾಗುತ್ತಂತೆ, ಬೇಸಿಗೆಯಲ್ಲಿ ಸಾಮಾನ್ಯವಾಗಿ ಈ ಮಳೆಯನ್ನು ನಾವು ಕಾಣ್ತೀವಿ. ಎಲ್ಲಿ ಕಂಡು ಬರ್ತೈತಿ ಇದು? ಸಮಭಾಜಕ ವೃತ್ತದಲ್ಲಿ ಕಂಡು ಬರ್ತೈತೆ. ಪರಿಸರಣ ಮಳೆಯನ್ನು ನಾವು ಎಲ್ಲಿ ಕಾಣ್ತೀವಿ ಅಂತೇಳಿ ಎಕ್ಸಾಮಲ್ಲಿ ಕೇಳ್ತಾರೆ. ಸಮಭಾಜಕ ವೃತ್ತ ಮತ್ತು ಉಷ್ಣವಲಯದ ಭೂಭಾಗಗಳಲ್ಲಿ ಬರ್ತೈತೆ. ಸಮಭಾಜಕ ವೃತ್ತ ಪ್ರದೇಶಗಳಲ್ಲಿ ಇದನ್ನು ಏನಂತ ಕರೀತಾರೆ ಅಂತಂದರೆ ಅಪರಾಹ್ನ ಮಳೆ ಅಂತ ಕರೀತಾರೆ. ಹಾಗೂ ಇದನ್ನು ಹೆಚ್ಚು ಮಿಂಚುಗೂಡುಗಳಿಂದ ಕೂಡಿದ್ದು ಮಧ್ಯಾಹ್ನದ ನಂತರ ಹೆಚ್ಚು ಉಂಟಾಗ್ತದೆ. ಇದು ಮಧ್ಯಾಹ್ನದ ಮಳೆ. ಅಪರಾಹ್ನ ಮಳೆ ಅಂದ್ರೇ ಮಧ್ಯಾಹ್ನ ಮಳೆ ಅಂತ ಅರ್ಥ. ಇದು ಹೆಚ್ಚು ಗುಡುಗು ಮಿಂಚುಗಳಿಂದ ಕೂಡಿರ್ತೈತೆ. ಇನ್ನೊಂದು ಪ್ರಕಾರ ಯಾವುದಪ್ಪ ಅಂದರೆ ಅದು ಪರ್ವತ ಮಳೆ. ಇದನ್ನು ಆರೋಹ ಮಳೆ ಅಂತೇಳಿ ಕರಿತೀವಿ ಹಾಗೂ ಭೂಸರ್ಪ ಮಳೆ ಅಂತಲೂ ಕೂಡ ಕರಿತೀವಿ. ಆರೋಹ ಮಳೆ, ಭೂಸರ್ಪ ಮಳೆ ಅಂತ ಕರಿತೀವಿ. ತೇವಾಂಶವನ್ನು ಹೊಂದಿರುವ ವಾಯುವು ಅಡ್ಡಲಾಗಿರುವ ಪರ್ವತಗಳಿಂದ ತಡೆಯಲ್ಪಟ್ಟಾಗ ಅದು ಮೇಲೇರ್ತೈತಿ. ಎತ್ತರಕ್ಕೆ ಏರಿದಂತೆ ಗಾಳಿ ತಂಪಾಗಿ ಅದರಲ್ಲಿರುವ ಜಲಾಂಶ ಏನಾಗುತ್ತೆ, ಘನೀಕರಿಸಿ ಮಳೆ ಬೀಳುತ್ತೈತಿ. ಹೀಗೆ ಪರ್ವತಗಳಿಂದ ಉಂಟಾಗುವ ಮಳೆಯೇ ಪರ್ವತ ಮಳೆ ಅಥವಾ ಆರೋಹ ಮಳೆ ಅಂತೇಳಿ ಕರಿತೀವಿ. ಮಳೆ ಮಾರುತಗಳಿಗೆ ಎದುರಾಗಿರುವ ಪರ್ವತ ಭಾಗವು ಹೆಚ್ಚು ಮಳೆ ಪಡಿತೈತೆ. ಯಾವುದು ಮಳೆ ವಿರುದ್ಧ ಇರ್ತೈತೋ, ಕೆಳಗಾಗಿರ್ತೈತೋ ಅದು ಏನು ಮಾಡ್ತೈತೆ, ಕಡಿಮೆ ಮಳೆಯನ್ನು ಪಡಿತೈತೆ. ಇದರಿಂದ ಪರ್ವತದ ಭಾಗದಲ್ಲಿ ಮಳೆ ಕಡಿಮೆ. ಇದನ್ನೇ ಮಳೆ ನೆರಳಿನ ಪ್ರದೇಶ ಅಂತೇಳಿ ಕರಿತೀವಿ. ಉದಾಹರಣೆಗೆ ಮಂಗಳೂರು ಏನಾಗುತ್ತೆ, ಗಾಳಿ ಎದುರಾಗಿರುವ ಭಾಗ, ಹಾಸನ ಗಾಳಿಗೆ ಮರೆಯಾಗಿರುವ ಭಾಗ. ಹಾಸನ ಮಳೆ ನೆರಳಿನ ಪ್ರದೇಶ ಆದರೆ ಮಂಗಳೂರು ಏನಾಗುತ್ತೆ, ಮಳೆ ಬೀಳುವಂತಹ ಪ್ರದೇಶ ಆಗಿರ್ತೈತೆ. ಈಗ ಆವರ್ತ ಮಳೆ.
ಈಗ ಪರ್ವತ ಮಳೆ ನೋಡೋಣ. ಇದನ್ನು ಆರೋಹ ಮಳೆ ಅಂತೇಳಿ ಕರಿತೀವಿ ಹಾಗೂ ಭೂಸರ್ಪ ಮಳೆ ಅಂತಲೂ ಕೂಡ ಕರಿತೀವಿ. ಇದಕ್ಕೆ ತೇವಾಂಶವನ್ನು ಹೊಂದಿರುವ ವಾಯುವು ಏನು ಮಾಡ್ತದಂದರೆ ಅಡ್ಡಲಾಗಿರುವ ಪರ್ವತಗಳಿಂದ ಮಳೆಯನ್ನು ತಡಿತೈತೆ. ಅದು ಮೇಲೇರುವುದು. ಹಾಗೆ ಎತ್ತರಕ್ಕೆ ಏರಿದಂತೆ ಗಾಳಿ ಏನಾಗ್ತೈತೆ? ತಂಪಾಗ್ತೈತೆ. ಅಲ್ಲಿ ಜಲ ಏನಾಗುತ್ತೆ? ಘನೀಕರಣ ಹೊಂದಿ ಮಳೆ ಬೀಳ್ತೈತೆ. ಹೀಗೆ ಪರ್ವತಗಳಿಂದ ಉಂಟಾಗುವ ಮಳೆ ಪರ್ವತ ಮಳೆ ಅಂತೇಳಿ ಕರಿತೀವಿ. ಮಳೆ ಮಾರುತಗಳಿಗೆ ಎದುರಾಗಿರುವ ಪರ್ವತದ ಭಾಗವು ಏನಾಗುತ್ತೆ? ಹೆಚ್ಚು ಮಳೆಯನ್ನು ಪಡ್ಕೊಳ್ತೈತೆ. ನಂತರ ಗಾಳಿಗೆ ಮರೆಯಾಗಿರುವ ಪರ್ವತದ ಮತ್ತೊಂದು ಭಾಗದಲ್ಲಿ ಗಾಳಿ ಏನಾಗುತ್ತೆ? ಕೆಳಗಾಗಿರ್ತೈತೆ. ಅಂದರೆ ಅದಕ್ಕೆ ಮಳೆ ಬೀಳಲ್ಲ. ಇದರಿಂದ ಪರ್ವತದ ಈ ಭಾಗದಲ್ಲಿ ಮಳೆ ಕಡಿಮೆ ಆಗ್ತೈತೆ. ಇದಕ್ಕೇನಂತೀವಿ ಅಂದರೆ ಮಳೆ ನೆರಳಿನ ಪ್ರದೇಶ ಅಂತೇಳಿ ಕರಿತೀವಿ. ಈಗ ಹಾಸನದಲ್ಲಿ ಬರುವಂತಹ ಮಳೆ ಏನಾಗ್ತೈತೆ? ಅದು ಗಾಳಿಗೆ ಮರೆಯಾಗಿರುವುದರಿಂದ ಮಂಗಳೂರಿನಿಂದ ಬೀಳುವಂಥ ಮಳೆ ಏನಾಗ್ತೈತಿ? ಅದು ಮಳೆ ನೆರಳಿನ ಪ್ರದೇಶ ಆಗಿರ್ತೈತೆ. ಇವಾಗ ಆವರ್ತ ಮಳೆ. ಆವರ್ತ ಮಳೆ ಏನಾಗ್ತದೆ ಅಂದರೆ ಉಷ್ಣವಲಯದ ಆವರ್ತ ಮಾರುತಗಳಲ್ಲಿ ಗಾಳಿಯು ವೃತ್ತಾಕಾರವಾಗಿ ಮೇಲಿರುವುದರಿಂದ ಇದರಿಂದ ಗಾಳಿಯು ತೇವಾಂಶವನ್ನು ಘನೀಭವಿಸಿ ಧಾರಾಕಾರವಾಗಿ ಮಳೆ ತರುತ್ತದೆ. ಇದಕ್ಕೆ ಬದಲಾಗಿ ಸಮಶೀತೋಷ್ಣ ವಲಯದ ಆವರ್ತ ಮಾರುತಗಳಲ್ಲಿ ಹಗುರವಾದ ಉಷ್ಣ ವಾಯುರಾಶಿಯು ಭಾರವಾದ ಶೀತವಾಯು ರಾಶಿ ಮೇಲೇರುವುದು. ಉಷ್ಣವಲಯ ರಾಶಿ ಸಾಕಷ್ಟು ಮೇಲೇರಿ ಜಲಾಶಯ ಏನಾಗ್ತದೆ ಇಲ್ಲಿ ಘನೀಕರಣ ಹೊಂದತೈತೆ. ಉಷ್ಣ ಮತ್ತು ಶೀತಮ ಎರಡುಗಳಿಂದ ಈ ವಲಯ ಇರುವುದರಿಂದ ಇದಕ್ಕೆ ಏನಂತೀವಿ? ವಾಯುಮುಖ ಅಂತೇಳಿ ಕರಿತೀವಿ. ಇದರಿಂದ ಸಮಶೀತೋಷ್ಣ ವಲಯ ಆವೃತ ಮಾರುತಗಳ ಮಳೆಯನ್ನು ವಾಯುಮುಖ ಮಳೆ ಅಂತೇಳಿ ಕರಿತೀವಿ. ಈಗ ಮಳೆಯ ಹಂಚಿಕೆ ಬೇರೆ ಬೇರೆ ಕಡೆ ಹೆಂಗೆಂಗಾಗಿದೆ ಅಂತ. ಭೂಮಿಯ ಮೇಲಿನ ಮಳೆಯ ಹಂಚಿಕೆ ಒಂದು ಪ್ರದೇಶ ಸ್ಥಾನ ಮತ್ತು ವಾಯುಗುಣ ಪರಿಸ್ಥಿತಿಯನ್ನು ಅವಲಂಬಿಸಿರ್ತೈತೆ. ಪ್ರಪಂಚದ ಅಧಿಕ ಮಳೆ ಪಡೆಯುವ ಬಹುತೇಕ ಪ್ರದೇಶಗಳಿದ್ದರೆ ಕಡಿಮೆ ಮಳೆ ಬರುವಂಥ ಪ್ರದೇಶಗಳು ಕೂಡ ಇಲ್ಲಿ ಕಂಡು ಬರ್ತವೆ. ಅಧಿಕ ಮಳೆ ಬೀಳುವಂಥ ಪ್ರದೇಶಗಳು ಯಾವಂದರೆ ಸಮಭಾಜಕ ವೃತ್ತ ಆಗಿರ್ಬೋದು, ಉಷ್ಣವಲಯದ ಪರ್ವತಗಳು, ಪಶ್ಚಿಮ ಅಂಚಿನಲ್ಲಿ 40 ಡಿಗ್ರಿ ಮತ್ತು 60 ಡಿಗ್ರಿ ಉತ್ತರ ಮತ್ತು ದಕ್ಷಿಣದ ಅಕ್ಷಾಂಶಗಳಲ್ಲಿ ಏನಾಗ್ತೈತಿ? ಮಧ್ಯದ ಪ್ರಮಾಣದಲ್ಲಿ ಮಳೆ ಬೀಳ್ತೈತಿ. ಹಾಗಾದರೆ ಅಂದರೆ ಕಡಿಮೆ ಮಳೆ ಪಡೆಯುವ ಪ್ರದೇಶಗಳಾವಂದರೆ ಧ್ರುವ ಪ್ರದೇಶಗಳಾಗಿರ್ಬೋದು, ಉಪ ಉಷ್ಣವಲಯದ ಪಶ್ಚಿಮ ಭಾಗ, ಉಷ್ಣವಲಯ, ಇವೆಲ್ಲ ಏನಾಗಿರ್ತವೆ ಅಂದರೆ ಕಡಿಮೆ ಮಳೆ ಬರುವಂತಹ ಪ್ರದೇಶಗಳು. ಹೆಚ್ಚು ಪಡೆಯುವಂಥದ್ದು ಸಮಭಾಜಕ ವೃತ್ತ, ಉಷ್ಣವಲಯ. ನಿಮಗಿದು ಗೊತ್ತಿರಬೇಕು. ಭಾರತದ ಮೇಘಾಲಯದ ಮೌನ್ಸಿನ್ರಾಮ್ ಏನಾಗ್ತದೆ? ಒಂದು ಅತಿ ಹೆಚ್ಚು ಮಳೆ ಪಡೆಯುವಂಥ ಪ್ರದೇಶ. ಅದು ಎಷ್ಟಂದರೆ 1040 ಸೆಂಟಿಮೀಟರ್ಗಳಷ್ಟು ಮಳೆಯನ್ನು ಪಡೆದಿದೆ. ಇದು ಭೂಮಿಯ ಅತ್ಯಂತ ತೇವ ಇರುವಂಥ ಒಂದು ಸ್ಥಳ. ಕರ್ನಾಟಕದಲ್ಲಿ ಅತಿ ಹೆಚ್ಚು ಮಳೆ ಪಡೆಯುವುದು ಆಗುಂಬೆ. ಇದನ್ನು ದಕ್ಷಿಣದ ಮೌನ್ಸಿನ್ರಾಮ್ ಅಂತೇಳಿ ಕರಿತೀವಿ.
ಹಾಗೆ ಭಾರತದ ರಾಜಸ್ಥಾನದ ರೋಹಿಲಿ ಪ್ರದೇಶವನ್ನು ಏನಂತ ಕರಿತೀವಿ ಅಂದರೆ ಇದು ಕಡಿಮೆ ಮಳೆ ಬೀಳುವಂಥ ಪ್ರದೇಶ. ಎಷ್ಟಪ್ಪ ಕಡಿಮೆ ಅಂದರೆ 8 ಸೆಂಟಿಮೀಟರ್ ಮಾತ್ರ ಮಳೆ ಬರ್ತೈತಿ. ಚಿತ್ರದುರ್ಗ ಜಿಲ್ಲೆ ನಾಯಕನಹಟ್ಟಿ ಕರ್ನಾಟಕದಲ್ಲಿ ಅತ್ಯಂತ ಒಣ ಪ್ರದೇಶವಾಗಿದೆ. ಅಂದರೆ ಇಲ್ಲಿ ಮಳೆಯನ್ನು ಜಾಸ್ತಿ ಬೀಳಲ್ಲ ಅಂತ ಅರ್ಥ. ಭೂಮಿಯ ಮೇಲೆ ಕಳೆದ 20 ವರ್ಷಗಳಿಂದ ಬರೀ ಚೀಲಿ ಎಂಬ ಪ್ರದೇಶದಲ್ಲಿ ಏನಾಗಿಲ್ಲ, ಮಳೆನೇ ಬರೋದಿಲ್ಲ. ಅಂದರೆ ಚೀಲಿಯಲ್ಲಿ ಬರುವಂಥ ಅಟಕಾಮ ಮರುಭೂಮಿ 200 ವರ್ಷಗಳಿಂದ ಮಳೆನೇ ಇಲ್ಲಂತೆ ಅಲ್ಲಿ. ಈಗ ಹವಾಮಾನ ಮತ್ತು ವಾಯುಗುಣ. ಒಂದು ಸ್ಥಳದ ಅಲ್ಪಾವಧಿಗೆ ಏನಂತ ಕರಿತೀವಿ? ಹವಾಮಾನ ಅಂತ ಕರೆದ್ರೆ, ದೀರ್ಘಾವಧಿಗೆ ಏನಂತ ಕರಿತೀವಿ? ಒಂದು ಅದಕ್ಕೆ ವಾಯುಗುಣ ಅಂತೇಳಿ ಕರಿತೀವಿ. ಈಗ ಹವಾಗುಣ ಉದಾಹರಣೆ ಅಂತಂದರೆ ಮೋಡಯುಕ್ತ ಪ್ರಕಾಶಮಾನವಾದಂಥ ಬಿಸಿಲು, ಶುಭ್ರವಾದ ಹವಾಮಾನ. ಈಗ ವೈಜ್ಞಾನಿಕವಾಗಿ ಅಧ್ಯಯನ ಮಾಡುವಂತಹ ಹವಾಮಾನದ ಬಗ್ಗೆ ಅಧ್ಯಯನ ಮಾಡುವಂಥದ್ದು ಪವನ ವಿಜ್ಞಾನ ಶಾಸ್ತ್ರ ಅಂತೇಳಿ ಕರಿತೀವಿ. ಒಂದು ಪ್ರದೇಶದ ದೀರ್ಘಾವಧಿ ಹವಾಮಾನದ ಸರಾಸರಿಯನ್ನು ಏನು ಕರಿತೀವಿ? ವಾಯುಗುಣ ಅಂತೇಳಿ ಕರಿತೀವಿ. ಅದು ಸಮಭಾಜಕ ವೃತ್ತದ ವಾಯುಗುಣ, ಟಂಡ್ರಾ ವಾಯುಗುಣ, ಮರುಭೂಮಿ ವಾಯುಗುಣ, ಮೆಡಿಟೇರಿಯನ್ ವಾಯುಗುಣ ಇವೆಲ್ಲ ಏನು ಮಾಡ್ತಾ ಇದರಲ್ಲಿ ಬರ್ತವೆ. ಒಟ್ಟಿನಲ್ಲಿ ಕಡಿಮೆ ಪ್ರಮಾಣ ಅಂದರೆ ಸ್ವಲ್ಪ ಸಮಯದ ನಂತರ ಅಧ್ಯಯನ ಮಾಡೋದು ಹವಾಗುಣ ಆದರೆ ದೀರ್ಘಾವಧಿಯವರೆಗೆ ಇರುವಂಥದ್ದು ವಾಯುಗುಣ ಅಂತೇಳಿ ಅರ್ಥ. ಒಂದು ಪ್ರದೇಶದ ವಾಯುಗುಣದ ಮೇಲೆ ಏನು ಮಾಡ್ತವೆ? ಹಲವಾರು ಅಂಶಗಳು ಪ್ರಭಾವ ಬೀರ್ತವೆ. ಅದು ಅಕ್ಷಾಂಶ ಆಗಿರ್ಬೋದು, ಸಮುದ್ರ ಮಟ್ಟದಿಂದ ಇರುವಂಥ ಎತ್ತರ ಆಗಿರ್ಬೋದು, ಮಾರುತಗಳಾಗಿರ್ಬೋದು, ಭೂಮಿ ರಾಶಿಗಳು, ಸಾಗರ, ಪ್ರವಾಹ ಇವೆಲ್ಲ ಏನು ಮಾಡ್ತಾವಂದರೆ ಒಂದು ಪ್ರದೇಶದ ಹವಾಗುಣ ಮೇಲೆ ಪ್ರಭಾವ ಬೀರುವಂಥ ಅಂಶಗಳು ಇವಾಗಿವೆ. ಓಕೆ ಫ್ರೆಂಡ್ಸ್, ಇಲ್ಲಿಗೆ ಏನಾಯ್ತಂದರೆ ವಾಯುಗುಣ ಪಾಠ ಇಲ್ಲಿಗೆ ಮುಕ್ತಾಯವಾಯಿತು. ಮುಂದಿನ ತರಗತಿಯಲ್ಲಿ ಮಾಡೋಣ ಅಂತಂದರೆ ನಾವು ಮುಂದಿನ ಅಧ್ಯಾಯವನ್ನು ಕುರಿತು ಅಧ್ಯಯನ ಮಾಡೋಣ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. Thanks for watching all.